ಕಾಂಗ್ರೆಸ್ ಡಿಸಿಎಂ ವಿಚಾರವಾಗಿ ಮಾತನಾಡಿದ ಆರ್ ಅಶೋಕ್, ಇದು ಡಿಕೆಶಿ ಅವರನ್ನು ಕಟ್ಟಿ ಹಾಕೋದಕ್ಕೆ ಸಿದ್ದರಾಮಯ್ಯ ಅವರು ಪ್ಲಾನ್ ಮಾಡುತ್ತಿದ್ದಾರೆ. ಡಿಕೆಶಿ ಬಣನೆ ಬೇರೆ, ಸಿದ್ದರಾಮಯ್ಯ ಬಣನೆ ಬೇರೆ ಎಂದು ಉಡುಪಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಬೇರೆ ಇದಾಗಲೇ ಡಿವೈಡ್ ಆಗ್ಬಿಟ್ಟಿದೆ. ಅವೆರಡೂ ಕೂಡ ಅವಾಗ ಜಗಳದ ಹಾದಿ ಹಿಡಿದವರು ಅವರು. ಈಗ ಸಿದ್ದರಾಮಯ್ಯನವರ ಚಿತಾವಣೆ ಇಲ್ಲದೆ ಮೂರು ಡಿ ಸಿ ಎಂಗಳನ್ನ ಪ್ರಯೋಗ ಆ, ಮಾಡಕ್ ಸಾಧ್ಯನೇ ಇಲ್ಲ. ಸಿದ್ದರಾಮಯ್ಯನವ್ರು ಹೇಳ್ಕೊಟ್ಟೆ ಮಾಡ್ತಾ ಇರೋದು. ಡಿ ಕೆ ಶಿವಕುಮಾರ್ ಕಟ್ಟಿ ಹಾಕಿ ನಿನ್ನೆನೂ ಕೂಡ ಸಭೆ ಮಾಡಿದ್ದಾರೆ. ದಲಿತರೆಲ್ಲ ಸೇರಿ ಒಂದು ಸಭೆ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ? ಡಿ ಕೆ ಶಿವಕುಮಾರ್ನ ಕಟ್ಟಿ ಹಾಕೋದು ಹೆಂಗೆ ಅಂತ. ನಾಳೆ ಏನಾದ್ರೂ ಡಿ ಕೆ ಶಿವಕುಮಾರ್ಗೆ ಏನಾದ್ರೂ ಕೇಸಲ್ಲಿ ಯಾವ್ದ್ರಲ್ಲಿ ಹಿನ್ನಡೆ ಆದ್ರೆ ಅದಕ್ಕೆ ಕಾಂಗ್ರೆಸ್ ಅವರೇ ನೇರ ಕಾರಣ. ಅವ್ರು ಏನೇನ್ ಚಿತಾವಣಿ ಮಾಡ್ತಾ ಇದಾರೋ ಗೊತ್ತಿಲ್ಲ, ಎಲ್ಲೆಲ್ಲಿ ಚಿತಾವಣಿ ಮಾಡ್ತಾ ಇದಾರೋ ಗೊತ್ತಿಲ್ಲ. ಆ, ಚಿತಾವಣಿ ಅಂತೂ ಮಾಡ್ತಾರೆ.
ಬಿಜೆಪಿ ಚುನಾವಣೆ ಅಲ್ಲ.
ಹಾ, ಪ್ರಶ್ನೆನೇ ಇಲ್ಲಲ್ಲ. ಈಗ ಯಾರಿಗ ಉಪಯೋಗ ಆಗ್ತೈತೆ? ಡಿ ಕೆ ಶಿವಕುಮಾರ್ ಅವ್ರಿಗೆ ತೊಂದರೆ ಆದ್ರೆ ಯಾರಿಗ ಉಪಯೋಗ ಅದು? ಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವ್ರಿಗೆ ಉಪಯೋಗ ಅದು. ಮಾತು ಪ್ರಕಾರ ಏನಿದೆ, ಎರಡೂವರೆ ವರ್ಷ ಎರಡೂವರೆ ವರ್ಷ ಆಗಿರೋದು ಜಗಜ್ಜಾಹಿರ.
ಹೌದೌದು.
ಅಸೆಂಬ್ಲಿಯಲ್ಲಿ ಹೇಳಿದಾರಲ್ಲ ಡಿ ಕೆ ಶಿವಕುಮಾರ್, ನಾನು ಕೇಳಿದ್ನಲ್ಲ ಅಸೆಂಬ್ಲಿಯಲ್ಲಿ.